Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತು ಥರ್ಸ್ಡೇ ಮಾರ್ನಿಂಗ್ ವ್ಲಾಗ್ ನಾನು ಸ್ಟಾರ್ಟ್ ಮಾಡಿದ್ದೀನಿ ಇಲ್ಲಿ. ಗುರುವಾರ ಅಂತಂದರೆ ರಾಯರ ವಾರ. ರಾಯರ ವಾರ ಅಂತಂದರೆ ನಮ್ಮ ಮನೇಲಿ ವಿಶೇಷ ಪೂಜೆ ಇರುತ್ತೆ ರಾಯರಿಗೋಸ್ಕರ. ಇವತ್ತಿನ ದಿನ ಸ್ವಲ್ಪ ಅರ್ಲಿ ಎದ್ಕೊಂಡ್ಬಿಟ್ಟು ಮನೆಯಲ್ಲಿ ಎಲ್ಲ ಕೆಲಸ ಮಾಡಿಕೊಂಡೆ ನಾನು. ಕಸ ಗುಡಿಸೋದಾಗಿರ್ಬೋದು, ನೆಲ ಒರೆಸೋದಾಗಿರ್ಬೋದು, ಹಾಗೆ ರಂಗೋಲಿ ಎಲ್ಲ ಬಿಡಿಸ್ಬಂದೆ ಆಚೆ. ಇಲ್ಲಿ ಮಕ್ಕಳು ಸ್ಕೂಲಿಗೆ ಹೋಗ್ತಾರಲ್ಲ, ಅವರಿಗೆ ಲಂಚ್ ಪ್ರಿಪೇರ್ ಮಾಡಿಟ್ಟಿದ್ದೆ. ಪುಳಿಯೋಗರೆ ಮಾಡಿದ್ದೆ ಇವತ್ತು. ಟಿಫನಲ್ಲೂ ಕೂಡ ಅದೇ ಪುಳಿಯೋಗರನ್ನೇ ಮಕ್ಕಳಿಗೆ ಕೊಡ್ತಾ ಇದ್ದೀನಿ ಇಲ್ಲಿ. ಸ್ಕೂಲಿಗೆ ರೆಡಿ ಆಗಿದ್ದಾರೆ ಮಕ್ಕಳು. ಸೊ ಹೀಗಾಗಿ ಅವ್ರಿಗೆ ಲಂಚ್ ಪ್ಯಾಕ್ ಮಾಡಿಬಿಟ್ಟು ಅವರಿಗೆ ಟಿಫನ್ ಹಾಕಿಕೊಟ್ಟು ಮತ್ತು ಎಲ್ಲ ರೆಡಿ ಮಾಡಬೇಕಲ್ಲ ಸ್ಕೂಲ್ ಅಂತಂದರೆ. ಬೆಳಗ್ಗೆ ಅವರಿಗೆ ಸ್ನಾನ, ಯೂನಿಫಾರ್ಮು, ಅವ್ರದ್ದು ಹೇರ್ ಜಡೆ ಎಲ್ಲ ಹಾಕಬೇಕು, ಒಬ್ರಿಗೆ ಜುಟ್ಟೆಲ್ಲ ಹಾಕಬೇಕು. ಹೀಗಾಗಿ ಬೆಳಗ್ಗೆ ಅಂತೂ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ ನನಗಿಲ್ಲಿ. ಹಾಗೆ ಇವ್ರಿಗೆ ಟಿಫನ್ ಹಾಕಿಕೊಟ್ಟೆ, ಅವ್ರು ತಿಂತಾ ಇದ್ದಾರೆ. ಹಾಗೆ ನಾನಿಲ್ಲಿ ಲಂಚ್ನು ಪ್ಯಾಕ್ ಮಾಡಿ ಈಗ ಬ್ಯಾಗಿಗೆ ಹಾಕ್ತಾಯಿದ್ದೀನಿ. ಬ್ಯಾಗಿಗೆ ಹಾಕಿಕೊಟ್ಟು ಅವರಿಗೆ ನಾನು ಏನು ಮಾಡ್ತೀನಿ, ಡೈಲಿ ಒಂದು 5 ನಿಮಿಷನಾದರೂ ಅವರಿಗೆ ಮೆಡಿಟೇಷನ್ ಮಾಡ್ಸೋಕೆ ಕೂಡಿಸ್ತೀನಿ. ಇದರಿಂದ ತುಂಬಾ ಕಾನ್ಸಂಟ್ರೇಟ್ ಬರುತ್ತೆ ಮಕ್ಕಳಿಗೆ. ಸೊ ಹೀಗಾಗಿ ಮಾರ್ನಿಂಗ್ ಅವ್ರು ಸ್ಕೂಲಿಗೆ ಹೋಗೋಕ್ಕೆ ಮುಂಚೆ ಒಂದು 5 ನಿಮಿಷ ಅಷ್ಟೇ ಈ ಥರ ಮೆಡಿಟೇಷನ್ ಮಾಡಿ ಹೋಗೋದ್ರಿಂದ ಮಕ್ಕಳಿಗೆ ಜಾಸ್ತಿ ಕಾನ್ಸಂಟ್ರೇಟ್ ಬರುತ್ತೆ. ಹಾಗೆ ಫುಲ್ ಡೇ ಆ್ಯಕ್ಟಿವ್ ಆಗಿಯೂ ಇರ್ತಾರೆ ಮಕ್ಕಳು. ಈಗ ಹೊರಡಕ್ಕೆ ರೆಡಿ ಆದರು ಮಕ್ಕಳು. ಹೀಗಾಗಿ ಬೆಳಗಿಂದು ನಂದು ಇಷ್ಟು ರೂಟೀನ್ ಇರುತ್ತೆ ಮಕ್ಕಳಿಗೆ. ಈ ಥರ ಎಲ್ಲ ಮಾಡಿಸಿ ಅವರಿಗೆ ಕಳಿಸ್ಕೊಡ್ತೀನಿ ನಾನು ಸ್ಕೂಲಿಗೆ. ಹಾಗೆ ನೆಕ್ಸ್ಟ್ ಇಲ್ಲಿ ಇವತ್ತು ಗುರುವಾರ ಅನ್ನಲ್ಲ, ಹೀಗಾಗಿ ಹಸ್ಬೆಂಡು ಪೂಜೆ ಮಾಡ್ಕೊಳ್ತಾ ಇದ್ದಾರೆ ರಾಯರ್ದು. ವಿಶೇಷ ಪೂಜೆ ಅಂತಂದರೆ ನಾವು ರಾಯರಿಗೆ ಅಭಿಷೇಕ ಮಾಡ್ತಾರೆ ಇಲ್ಲಿ ಮನೆಯವರು. ಪ್ರತಿ ಗುರುವಾರನೂ ತಪ್ಪದೆ ಅಭಿಷೇಕ ಮಾಡ್ತಾರೆ ರಾಯರಿಗೆ. ಹಾಗೆ ನಾನು ರಾಯರಿಗೆ ಅತ್ಯಂತ ಪ್ರಿಯವಾದ ಪ್ರಸಾದ ಅಂದರೆ ಹಯಗ್ರೀವ. ಅದನ್ನು ಕೂಡ ಇವತ್ತು ನಿಮಗೆ ಡೀಟೇಲಾಗಿ ಮಾಡಿ ತೋರಿಸ್ತಾ ಇದ್ದೀನಿ ನಾನು. ಪ್ರತಿ ಗುರುವಾರ ಕೂಡ ಹಯಗ್ರೀವ ಪ್ರಸಾದ ಕೂಡ ನಾವು ಮಾಡ್ತೀವಿ ಇಲ್ಲಿ. ಸೊ ಹೀಗಾಗಿ ನಾನು ಶಾರ್ಟ್ಸ್ ಮಾಡಿ ಹಾಕಿದ್ದೆ ನನ್ನ ಚಾನಲಲ್ಲಿ. ಅದನ್ನು ತುಂಬ ಜನ ಲೈಕ್ ಮಾಡಿದ್ದೀರಾ, ಶೇರ್ ಮಾಡಿದ್ದೀರಾ, ಕಮೆಂಟ್ ಮಾಡಿದ್ದೀರಾ, ಸಬ್ಸ್ಕ್ರೈಬ್ ಕೂಡ ಮಾಡಿದ್ದೀರಾ. ನಿಮ್ಮೆಲ್ಲರಿಗೂ ತುಂಬಾ ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೆ ಇಲ್ಲಿ ನಾನಿಲ್ಲಿ ನಿಮಗೆ ಡೀಟೇಲಾಗಿ ತೋರಿಸ್ತಾ ಇದ್ದೀನಿ, ಒಂದ್ಸರಿ ನೋಡ್ಕೊಳ್ಳಿ. ತುಂಬಾ ಚೆನ್ನಾಗಾಗುತ್ತೆ ಇದು ಪ್ರಸಾದ. ನೀವು ಟ್ರೈ ಕೂಡ ಮಾಡಿ ಆಮೇಲೆ ನನಗೆ ಕಮೆಂಟ್ ಮಾಡಿ ಹೇಗಿರುತ್ತೆ ಅಂತ.
ಫಸ್ಟ್ ಇಲ್ಲಿ ನಾನು ಕಡಲೆಬೇಳೆನೇ ಬೇಯಿಸೋಕ್ಕಿಟ್ಟಿದ್ದೆ ಕುಕ್ಕರಲ್ಲಿ. ಅದು ಚೆನ್ನಾಗಿ ಬೇಯಬೇಕು. ಚೆನ್ನಾಗಿ ಬಂದರೆ ಮಾತ್ರ ಪ್ರಸಾದ ಚೆನ್ನಾಗಾಗತ್ತೆ ನಿಮಗೆ. ಇಲ್ಲಿ ನೋಡಿ, ಈ ಥರ ಬೇಯಬೇಕು. ಬೆಂದಾದಮೇಲೆ ಈ ಥರ ಸ್ಮ್ಯಾಶ್ ಮಾಡ್ಕೊಳ್ಳಿ ಒಂದ್ಸರಿ. ಈಗ ಗ್ಯಾಸ್ ಮೇಲೆ ಇಟ್ಕೋಬೇಕು ಅದನ್ನು. ಗ್ಯಾಸ್ ಮೇಲೆ ಇಟ್ಟಾದಮೇಲೆ ನಾವು ಪುಡಿ ಮಾಡ್ಕೊಂಡಿದ್ದೀವಲ್ಲ ಬೆಲ್ಲನ, ಆ ಬೆಲ್ಲನ ಆ್ಯಡ್ ಮಾಡಬೇಕಿಲ್ಲಿ. ಆ್ಯಡ್ ಮಾಡಿಕೊಂಡು ಅದು ಚೆನ್ನಾಗಿ ಕುದಿ ಬರಬೇಕು. ಬೆಲ್ಲ ಕೂಡ ಹಾಗೆ ಕರಗಬೇಕು ಚೆನ್ನಾಗಿ. ಬೆಲ್ಲ ಕರಗಿದಾದ್ಮೇಲೆ ಅದಕ್ಕೆ ಏಲಕ್ಕಿನ ಕುಟ್ಕೊಂಡ್ಬಿಟ್ಟು ಪೌಡ್ರ್ ಮಾಡಿ ಆ ಪೌಡ್ರನ್ನ ಹಾಕಬೇಕು ಇಲ್ಲಿ. ಆ ಪೌಡ್ರ್ ಹಾಕಿದಾದ್ಮೇಲೆ ಒಂದು ಸೈಡಲ್ಲಿ ನೀವು ತುಪ್ಪ, ಗೋಡಂಬಿ, ಬಾದಾಮು, ಒಣದ್ರಾಕ್ಷಿ ಹಾಗೆ ಗಸಗಸೆ ಹಾಕೋದು ಮಾತ್ರ ಮಿಸ್ ಮಾಡಬಾರ್ದು. ಇದೆಲ್ಲ ಐಟಮ್ ಕೂಡ ಹಾಕಿ ನೀವು ಒಂದ್ಸರಿ ತುಪ್ಪದಲ್ಲಿ ಇದನ್ನು ಹುರ್ಕೊಳ್ಬೇಕು ಚೆನ್ನಾಗಿ. ಇದನ್ನು ಚೆನ್ನಾಗಿ ಹುರಿಯುವಾಗ ಲಾಸ್ಟಲ್ಲಿ ನೀವು ಅಂದರೆ ಗೋಡಂಬಿ, ಬಾದಾಮು ಫಸ್ಟ್ ಹಾಕಬೇಕು. ಆಮೇಲೆ ಒಣದ್ರಾಕ್ಷಿನ ಹಾಕ್ತಿರಲ್ಲ, ಸೊ ಆವಾಗ ಗ್ಯಾಸ್ನ ಆಫ್ ಮಾಡಬೇಕು ನೀವು. ಸ್ವಲ್ಪ ಆಫ್ ಮಾಡಿ, ಇಲ್ಲಂತಂದರೆ ಫುಲ್ ಲೋ ಫ್ಲೇಮಲ್ಲಿ ಇಡಬೇಕು ಗ್ಯಾಸ್ನ. ಆವಾಗ ಗಸಗಸೆ ಹಾಕಬೇಕು ನೀವು. ಲಾಸ್ಟಲ್ಲಿ ಗಸಗಸೆನ ಹಾಕಬೇಕು. ಗಸಗಸೆ ಹಾಕಿದಾಗ ಸುಮಾರು ತುಂಬ ಚೆನ್ನಾಗಿ ನಿಮಗೆ ಪರಿಮಳ ಬರುತ್ತೆ. ಅದರಿಂದ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಬಿಟ್ಟು ಈಗ ನಾವು ಕಡಲೆಬೇಳೆ ಏನು ಬೇಯ್ಸೋಕ್ಕಿಟ್ಟಿದ್ವಲ್ಲ ಬೆಲ್ಲ ಹಾಕಿ, ಅದಕ್ಕೆ ಇದನ್ನು ಆ್ಯಡ್ ಮಾಡ್ಕೋಬೇಕು. ಅದಕ್ಕೆ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿದಾಗ ನಿಮಗೆ ಪ್ರಸಾದ ರೆಡಿ ಆಗುತ್ತೆ. ರಾಯರಿಗೆ ಪ್ರಸಾದ ಮಾಡೋದಾಗಿರ್ಬೋದು, ಮನೇಲಿ ಅವ್ರ ಪೂಜೆ ಮಾಡೋದಾಗಿರ್ಬೋದು, ಅವತ್ತು ನಮ್ಮ ಮನೇಲಿ ಒಂಥರ ಹಬ್ಬದ ವಾತಾವರಣನೇ ಅನ್ಕೋಬೋದು ನಾವು. ಅಷ್ಟು ಚೆನ್ನಾಗಿರುತ್ತೆ, ಮನಸ್ಸಿಗೆ ತುಂಬಾ ಸಮಾಧಾನ ಅನಿಸುತ್ತೆ, ಖುಷಿ ಕೊಡುತ್ತೆ. ಜೊತೆಗೆ ನಮ್ಗೆ ಎಷ್ಟೇ ಕಷ್ಟ ಇರಲಿ, ನೋವಿರಲಿ, ದುಃಖ ಇರಲಿ, ನಮಗೆ ರಾಯರಿದ್ದಾರೆ ಅಂತ ಅಂದ್ಕೊಂಡ್ಬಿಟ್ರೇ ಎಷ್ಟೋ ಮನಸ್ಸಿಗೆ ಸಮಾಧಾನ ಅನ್ಬೋದು. ಈಗ ಪ್ರಸಾದ ರೆಡಿ ಆಯಿತು. ನಾನು ನೈವೇದ್ಯಕ್ಕೆ ರೆಡಿ ಮಾಡಿ ಕೊಡ್ತಾಯಿದ್ದೀನಿ ರಾಯರಿಗೆ. ಹಾಗೆ ಇಲ್ಲಿ ನಾವು ಪೂಜೆನ ಕಂಪ್ಲೀಟ್ ಮಾಡಿಕೊಂಡು ಸಿರ್ಸಿಲಿರೋ ರಾಯರ ಮಠಕ್ಕೆ ಹೋಗಿ ರಾಯರ ದರ್ಶನ ಮಾಡ್ಕೊಳ್ತೀವಿ. ಹಾಗೆ ಜೀ ಕನ್ನಡದಲ್ಲಿ ರಾಯರ ಮಹಾತ್ಮೆ ಅಂತ ಸೀರಿಯಲ್ ಬರ್ತಾ ಇದೆ, ಮಿಸ್ ಮಾಡದೆ ನೋಡಿ. ನಾನು ಕೂಡ ನೋಡ್ತಾ ಇದ್ದೀನಿ, ತುಂಬಾ ಚೆನ್ನಾಗಿದೆ. ಪ್ರತಿದಿನ ರಾತ್ರಿ 9 ಗಂಟೆಗೆ ಬರ್ತಾ ಇದೆ.
ವರದಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಆಪಾದಮೌಲಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥ. ದುರ್ವಾಂತಿಧ್ವಾಂತರವೇ ವೈಷ್ಣವೇಂದಿವರಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಲವೇ. ಮೂಕೋಪಿ ಯತ್ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರ ತಮಾಶ್ರಮ್.
ದೀಪ ಅದು ಕಾಣೋಲ್ಲ.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.
ಮಠಕ್ಕೆ ಹೋಗುದಲ್ಲ.
ಓಂ ಶ್ರೀ ಕೃಷ್ಣಾರ್ಪಣಮಸ್ತು. ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಆಪಾದಮೌಲಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್. ಓಂ ಶ್ರೀ ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಿಕೆ ದೇವಿ ಗೌರಿ.
ನಾನು ನನ್ನ ಲಾಸ್ಟ್ ಲಾಗಲ್ಲಿ ಹೇಳಿದ್ದೆ, ನಾವು ನಾಮಲೇಖನ ಬರೀತಾ ಇದ್ದೀವಿ ಅಂಥೇಳಿ. ಇನ್ನೇನು ನಮ್ಮದು ನಾಮಲೇಖನ ಬರೆಯೋದು ಕಂಪ್ಲೀಟ್ ಆಗುತ್ತೆ. ಸೊ ಹೀಗಾಗಿ ನಾವು ತಿರುಪತಿ ಹಾಗೆ ಮಂತ್ರಾಲಯ ಹೋಗೋ ಪ್ಲ್ಯಾನಲ್ಲಿದ್ದೀವಿ. ಅಲ್ಲಿದು ಕೂಡ ಆದಷ್ಟು ನಿಮಗೆ ವಿಡಿಯೋನ ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ನಾನು. ಈಗ ನಾವು ರಾಯರ ಮಠಕ್ಕೆ ಹೊರಟ್ವಿ.
ಶ್ರೀ ಪೂಜಾ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ನಿಮಗೂ ಕೂಡ ರಾಯರ ದರ್ಶನ ಮಾಡ್ಸೋಕ್ಕೆ ಆದಷ್ಟು ನಾನು ಟ್ರೈ ಮಾಡಿದ್ದೀನಿ ಅಂದ್ಕೊಳ್ತೀನಿ. ರಾಯರ ಆಶೀರ್ವಾದ ಸದಾ ನಿಮ್ಮ ಮೇಲಿರುತ್ತೆ. ನೀವು ಅಂದ್ಕೊಂಡಿದ್ದೆಲ್ಲ ನೆರವೇರಲಿ ಅಂತ ಆ ರಾಯರ ಹತ್ರ ನಾನು ಕೇಳ್ಕೊಳ್ತೀನಿ. ಹಾಗೆ ಇವತ್ತಿನ ನನ್ನ ಈ ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮಿಸ್ ಮಾಡದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ನಾನಿನ್ನು ನನ್ನ ಮುಂದಿನ ಹೊಸ ಲಾಗ್ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ನಮಸ್ಕಾರ.